ಅಜ್ಜಿರಿ, ಏನು ಪ್ರೀತಿ, ನೀವು ನಮ್ಮ ಮನೆಗೆ ಹೋಗಿರಲ್ರಿ ನಮ್ಮ ಅಪ್ಪರ ಜೋಡಿ? ಅಂದ್ರ ನಮ್ಮ ಮಮ್ಮಿ ನಾನು ಕರ್ಕೊಂಡು ಹೋಗ್ತಾರಲ್ರಿ ನಮ್ಮ ಅಪ್ಪರ, ಅವಾಗ ನೀವು ಅವ್ರ ಜೋಡಿ ಹೋಗ್ರಿ. ಹೊಂಟನಲ್ಲೇನ್ವಾ? ಯಾಕೆ ಈ ಪ್ರಶ್ನೆ ಮತ್ತೆ? ಹಂಗಲ್ರಿ, ಅದು ಮೊದ್ಲ ನಮ್ಮ ಮಮ್ಮಿ ನಿಮ್ಮ ಹತ್ರ ಸರಿ ಮಾತಾಡಂಗಿಲ್ಲ, ನೀವು ಅಂದ್ರ ಭಾಳ ಸಿಟ್ ಸಿಟ್ ಮಾಡ್ತಾರ, ಹಾಗಾಗಿ ಮತ್ತೆ ನೀವು ದ್ವೇಷ ಇಟ್ಕೊಂಡು ಹೋಗ್ಲಾರ್ದಂಗೆ ಬಿಡಬೇಡ್ರಿ. ಏ ಇಲ್ವಾ, ಹಂಗೇನಿಲ್ಲ ತಗೋ. ನಮ್ಮ ಮಮ್ಮಿ ಸ್ವಲ್ಪ ಭಾಳ ಹಠಮಾರಿ ಅದಾಳ್ರಿ, ಹೇಳಿದ ಕೂಡಲೇ ಅರ್ಥ ಮಾಡ್ಕೊಳಂಗಿಲ್ಲ. ಆಕೀಗ ಮೊದ್ಲಿಂದನೂ ತಂದ ನಡಿಬೇಕಂತ ಹಠಾರಿ ಇರ್ತಾರವ ಮತ್ತೊಬ್ಬೊಬ್ರು. ಹಂಗಿದ್ದಾಗ ಯಾರ ತಿಳಿಸಿ ಬುದ್ಧಿವಾದ ಹೇಳ್ಬೇಕಾ? ನಿಮ್ಮ ಮನ್ಯಾಗ ಹೆಂಗಾಗ್ಬಿಟ್ಟೈತಿ, ಯಾರು ಹೇಳೋರು ಇರ್ಲಿಲ್ಲ, ಹಾಗಾಗಿ ಅಷ್ಟು ಮಾಡ್ತಾರ. ಹೌದ್ರಿ ಅಜ್ಜಿ, ನೀವು ಹೇಳೋದು ಖರೇನ ರೀ. ಯಾಕಂದ್ರ ನಮ್ಮ ಮಮ್ಮಿಯವ್ರು ಸಣ್ಣವ್ರಿದ್ರಲ್ಲ, ಅವಾಗ ಅವ್ರ ಅಪ್ಪ ಅಮ್ಮನೂ ಏನು ಹೇಳ್ತಿದ್ದಿಲ್ಲ ಅಂತ ಅವ್ರಿಗೆ. ಅವರು ಒಳ್ಳೆ ದುಡ್ಡಿದ್ದವ್ರ ಸೌಕಾರ, ಹಾಗಾಗಿ ನಮ್ಮ ಮಮ್ಮಿಯವ್ರಿಗೆ ಫುಲ್ ಫ್ರೀ ಬಿಟ್ಬಿಟ್ರಿ. ಅದಕ್ಕೆ ಹಿಂಗೆ ಮಾಡ್ತಾಳೆ ನಮ್ಮವ್ವ. ತಾನೆಲ್ಲ ಹಂಗಂತ್ಲು ನಮ್ಮನ್ನು ಹಂಗ ಬೆಳೆಸ್ಬಿಟ್ಲು. ಇರ್ಲಿ ತಗೋ, ಮತ್ತಿನ್ನೇನು ಆಗಿದ್ದಾಗ ಹೋತು, ಅದ್ರ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈಗ ಇನ್ಮೇಲೆ ಮುಂದೆ ಏನಾಗಬೇಕು ಅದು ನೋಡ್ರಿ. ನೀನು ಒಂದಿಷ್ಟು ಎಲ್ಲ ಸಂಸ್ಕೃತಿ ಕಲ್ಕೋ ಆಕಿ ಸೀತಾನ ಹತ್ರ. ಹ್ಞೂ ರೀ ಅಜ್ಜಿ. ಸೀತಾ, ಅವ ಸೀತಾ, ಏನ್ರಿ ಅಜ್ಜಿ? ನೋಡ್ವಾ, ಈಕಿ ನಿಮ್ಮ ಅಕ್ಕ ಈಗ ಎಲ್ಲ ಬದ್ಲಾಗ್ಯಾಳ. ನೀನು ಹಿಂದಿಂದ ಎಲ್ಲ ಮನಸ್ನಾಗ ಇಟ್ಕೊಂಡು ಹ್ಯಾವ ಮಾಡ್ಬೇಡ. ಆಕಿ ವಯಸ್ಸಿನಾಗ ನಿನ್ಕಿಂತ ದೊಡ್ಡಕ್ಕಿರ್ಬೋದು, ಆದ್ರ ತಿಳುವಳಿಕೆ ಒಳಗ ಸ್ವಲ್ಪ ನಿನ್ಕಿಂತ ಕಮ್ಮಿನ ಐತ್ವಾ. ಹಗರ್ಕ ಮನಿ ಕೆಲಸ, ಮನಿದ್ದು ಏನೇನೈತ್ ನೋಡಿ ಸಂಪ್ರದಾಯ, ಅದನ್ನೆಲ್ಲ ಕಲಿಸ್ಕೊಡೋಕೀಗ. ಹ್ಞೂ ರೀ ಅಜ್ಜಿ, ಜಗಳ ಅದು ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಅತ್ತಿ ಹೇಳ್ದಂಗ ಕೇಳ್ರಿ. ಒಂದ್ ವೇಳೆ ಏನಾರ ಅವ್ರು ಯಾರಾರ ಮತ್ತೇನಾರ ಮಾತು ಕೇಳಲಿಲ್ಲ, ಮತ್ತೆ ಹಳೇದ್ ಹೆಂಗೈತಲ್ಲ ಹಂಗ ನಡ್ಸ್ಕೊಂತ ಹೊಂಟ್ರ ಅಂತ ಇಟ್ಕೋ, ನಂಗೆ ಒಂದ ಫೋನ್ ಹಚ್ಚ, ಒಂದ್ ತಾಸ್ನಾಗ ಹಾಜರ್. ಅಜ್ಜಿ ರೀ, ಏನ್ವಾ ನೀವು ಈಗ ಇವ್ರ ಮನೆಗೆ ಹೋಗಿರಲ್ಲ, ಮತ್ತೆ ಹೊಳ್ಳಿ ಬರ್ತಿರೋದಲ್ಲ? ಹ್ಞೂನಾ, ಇಲ್ಲೇ ಬರ್ತೇನ, ಮತ್ತೆ ಇನ್ನೆಲ್ಲಿ ಹೋಗ್ಲಿ? ಹಂಗಲ್ರಿ, ಮತ್ತೆ ನೀವು ಇಷ್ಟೆಲ್ಲ ಹೇಳೋದು ನೋಡಿ ಮತ್ತೆ ನೀವು ಇಲ್ಲಿ ಬರ್ತಿರಲ್ಲ ಅಂತ ಅನಿಸ್ಬಿಡ್ತು ನಂಗೆ. ನಿಮ್ಮ ಮನೆಗೆ ಅಲ್ಲಿ ಹೊಳ್ಳಿ ಹೋಗಿರನ ಅಂತ. ಇಲ್ವಾ, ಇಲ್ಲೇ ಒಂದಿಷ್ಟು ದಿವಸ ಇದ್ದು ಹೋಕೇನ್. ಇಷ್ಟು ದಿವಸ ನಿಮ್ಮ ಜಂಜಾಟನ ನೋಡೋದಾತ, ಈಗ ಅಲ್ಲಿ ಹೋಗಿ ಅಲ್ಲೊಂದಿಟ್ಟು ಏನು ಮಾಡ್ಬೇಕು ಮಾಡಿ, ಇಲ್ಲಿ ಬಂದು ಆಮೇಲೆ ಒಂದು ತಿಂಗಳಿದ್ದು ನೀವು ಹೆಂಗೆ ಹೆಂಗೆ ಅದಿರಿ ನೋಡ್ಕೊಂಡು ಆರಾಮಿದ್ದು ಹೋಗಕ್ಕೆ ನೋಡುವ ನಾನು. ಹಂಗಾರ ನಂಗೆ ಚಲೋ ಆತ್ರಿ. ಯಾಕ ನನ್ ಕಂಡ್ರೆ ಎಲ್ಲಾರು ಮೊದ್ಲು ಇಲ್ಲಿಂದ ಹೋದ್ರೆ ಸಾಕು ಅಂತಿರ್ತಾರ, ನೀನೊಬ್ಬಕ್ಕೆ ನೋಡುವ. ಯಾಕ್ರಿ ಅಜ್ಜಿ ಹಂಗಂತೀರಿ? ನಾನು ಇಷ್ಟು ದಿವ್ಸ ಮಾಡಿದ್ದು ಖರೆ ರೀ, ಆದ್ರೆ ನೀವೀಗ ಅಲ್ಲೇ ನಮ್ಮ ಮನೆಗೆ ಹೊಂಟಿರಿ ಅಂತ ಕೂಡಲೇ ಇಲ್ಲಿರಂಗಿಲ್ಲಲ್ಲ, ನಂಗೆ ಬೇಜಾರಾಗಕತ್ತೈತಿ. ಆದ್ರೆ ಒಂದು ವಾರದೊಳಗೆ ನಾನು ಅಲ್ಲೇ ಬರ್ತೇನೆ ರೀ. ಅಷ್ಟೇ ಮಾಡುವ ಯವ್ವ, ನಾನು ಆದಷ್ಟು ಬೇಗ ಬರ್ತೇನೆ ತಗೊಳ ಸೀತಾ. ಇಲ್ಲೇ ಎಷ್ಟೇ ಅಂದ್ರೂ ನಮ್ಮ ಮನೆ ನಮ್ಗೆ ಚಂದ, ಇನ್ನೊಬ್ರು ಮನ್ಯಾಗೆಲ್ಲ ಇರಾಕ ಅಷ್ಟು ಸರಿ ಅನ್ಸೋಂಗಿಲ್ಲ. ನೋಡ್ತೇನೆ, ಇವ್ರವ್ವ ದಾರಿಗೆ ಬಂದ್ಲು ಚಲೋ, ಇಲ್ಲ ಅಂದ್ರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಂದ್ಬಿಡ್ತೇನವ ಯವ್ವ. ನೀ ಏನ್ ತಪ್ಪು ತಿಳ್ಕೊಬೇಡ ಪ್ರೀತಿ. ಇಲ್ರಿ ಅಜ್ಜಿ, ನಮ್ಮ ಮಮ್ಮಿಗ ಬುದ್ಧಿ ಕಲ್ಸು ಅಷ್ಟು ಕಲ್ಸೋದ್ರಿ, ಕಲ್ಸ್ಲಂದ್ರೆ ಆಕಿಗ ಚಲೋ, ಇಲ್ಲ ಅಂತಂದ್ರೆ ಮತ್ತಿನ್ನೇನು ಮಾಡೋದೈತಿ, ಹಣೆ ಬರ ಅಂತ ಸುಮ್ಮನಿರೋದ್ರಿ. ಸೀತಾ, ಏನ್ರಿ ಮುಂದಿನ ಸಲ ನಾ ಬರೋಷ್ಟ್ರೊಳಗ ಈಕಿ ಪ್ರೀತಿಗ ಮಸ್ತ್ ಅಡ್ಗೆ ಮಾಡೋದು ತಯಾರಿ ಮಾಡೋದು ಕಲಿಸ್ಕೊಟ್ಬಿಡು. ಅವಾಗ ಈಕಿ ಹೆಂಗೆ ಅಡ್ಗೆ ಮಾಡ್ತಾಳ, ಈಕಿ ಕೈ ರುಚಿ ನೋಡ್ತೇನ. ಹ್ಞೂ ರೀ ಅಜ್ಜಿ, ಆದಷ್ಟು ಬೇಗ ಕಲ್ಕೊಂತೇನ್ರಿ. ಮತ್ತೆ ಹೋಟ್ಲಿಂದ ಮಾತ್ರ ತರಿಸ್ಬೇಡವಾ. ಇಲ್ರಿ ಅಜ್ಜಿ, ಹಂಗೇನ್ ಇಲ್ಲ ತಗೋರಿ.
ಏನ್ ಇಷ್ಟ್ರು ಕೂಡಿ ಮಾತು ಹಚ್ಬಿಟ್ಟಿರಿ?
ಏನಿಲ್ವಾ, ನಿನ್ ಸೊಸಿ ನನಗೂ ಹೋಟ್ಲಿಂದ ಅಡ್ಗೆ ತರಿಸ್ಕೊಡ್ತಾಳಂತ ಅದನ್ನ ಮಾತಾಡಕತ್ತಿದ್ವಿ.
ಏನ್ರಿ ಅತ್ತಿ ಹೆಂಗಂತೀರಲ್ಲ?
ಏನಿಲ್ರಿ ಅತ್ತಿ, ಅದ ಪ್ರೀತಿ ಅಕ್ಕಗೆ ನಾನು ಅಡ್ಗೆ ಕಲಿಸ್ಕೊಡ್ಬೇಕಂತ್ರಿ. ಅವರು ಈಗ ಅವ್ರ ಅವ್ವಾರ ಮನೆಗೆ ಹೋಗಿ ಬರೋಷ್ಟ್ರೊಳಗ ಅಕ್ಕಿ ಕಲ್ತಿದ್ಲಂತ ಅಂದ್ರ ಆಮೇಲೆ ಬರ್ತಾರಲ್ಲ ಹೊಳ್ಳಿ, ಅವಾಗ ನಾವ ಇಬ್ರು ಸೇರಿ ಅಡ್ಗೆ ಮಾಡ್ಕೊಡ್ಬೇಕಂತ್ರಿ ಅವ್ರಿಗೆ. ಪ್ರೀತಿ ಅಕ್ಕನ ಕೈ ರುಚಿ ತಿನ್ಬೇಕಂತ್ರಿ.
ಹಂಗ
ಮತ್ ನೀ ಏನ ಅನ್ಕೊಂಡಿ?
ಏನಿಲ್ರಿಪ್ಪ, ಅದ ನೀವೇನ್ ಅನ್ನಕತ್ತಿದ್ರಲ್ಲ, ಯಾಕ ಹೋಟ್ಲು ಸುದ್ದಿ ಬಂತಲ್ಲ ಅಂತ ಬಂದೆ.
ಪ್ರೀತಿ, ಏನ್ರಿ ಅಜ್ಜಿ, ಇವತ್ತು ಆನ್ಲೈನ್ ಆರ್ಡರ್ ಮಾಡ್ತೇನ್ವಾ?
ಏನು ಅದು ಆನ್ಲೈನ್ ಆರ್ಡರ್ ಏನ್ ತರ್ಸಕತ್ತೀರಿ?
ಅಯ್ಯೋ ಅಪ್ಪಾಜಿ, ಏನಿಲ್ರಿ.
ಅದೇನಾಗಿತ್ತು ಗೊತ್ತೇನ್ರಿ ಬಿಗ್ರ?
ಇಷ್ಟ್ ಮಾಡಿದ್ರು ನೋಡ್ರಿ, ಅತ್ತಿ ಸೊಸಿ ಸೇರ್ಕೊಂಡ ಇಷ್ಟೆಲ್ಲ ಮಾಡಿದ್ರು. ಹೋ ಹಂಗೇನ್ರಿ ಚಿಕ್ಕಮ್ಮರ, ನಮ್ಮ ಅಕ್ಕಿಗ ಹೇಳ್ತೇನ್ರಿ, ನಾಳೆ ಮುಂಜಾನೆ ಎದ್ದ ಕೂಡ್ಲೆ ಹೊಂಟ ಬಿಡೋನ್ರಿ ನಾವು.
ಹ್ಞೂನ್ಪ, ಹಂಗಾಗ್ಲಿ.
ಗೌಡ್ರ ಏನ್ರಿ ಬೀಗ್ರ, ಬರ್ರಿಪ್ಪ ಹಂಗ ಹೊರಗ ಗಾಳಿಗ ತಣ್ಣ ಕುಂದ್ರನಂತ ನಡೀರಿ. ಮನ್ಯಾಗ ಕುಂತ್ ಕುಂತ್ ನಂಗೂ ಬ್ಯಾಸರ ಆಗಾಕತ್ ಬಿಟ್ಟೈತಿ. ನೀವು ಇವತ್ ಸಿಕ್ಕಿರಿ, ಅಲ್ಲೇ ಹೊರಗೆ ಮಾತಾಡ್ಕೊಂಡ್ ಕುಂದ್ರು ನಡ್ರಿ.
ಸೀತಾ, ಏನಕ್ಕ? ನಡಿ, ನನಗೂ ಏನಾರು ಒಂದಿಟ್ಟು ಅಡ್ಗೆ ಕಲಿಸ್ ಬಾ. ಬಾ ಅಕ್ಕ. ಅಜ್ಜಿರಿ, ಏನ್ವಾ ಇವತ್ತು ನಾ ಹೆಂಗೆ ಅಡ್ಗೆ ಮಾಡ್ತೇನೆ ಅಂತ ಹೇಳಿ ಚೆಕ್ ಮಾಡಕ್ ಬರಂಗಿಲ್ರಿ? ಏ ಇಲ್ವಾ, ಈಗ ನೀ ಹೋಟೆಲಿಂದ ತರ್ಸಲ್ಲ, ಅದು ನನಗೆ ಗೊತ್ತೈತಿ. ಅದಕ್ಕೆ ಅಂದ್ರೆ ರೀ ಅಜ್ಜಿ, ನಾ ಹೋಟ್ಲಿಂದ ತರ್ಸೋದು ನಿಮ್ಗೆ ಗೊತ್ತಾಗಿತ್ರಿ? ಮೊದಲನೇ ಸರಿ ಗೊತ್ತಾಗಿದ್ದಿಲ್ಲ. ನಿಮ್ಮವ್ವ ಅಲ್ಲೇನೋ ಕಳ್ಳಕಂತ್ರಿ ಆಟ ನಡ್ಸಿದ್ಲು, ಎಲ್ಲೋ ಒಂದ್ ಕಡೆಗೆ ಅನುಮಾನ ಇತ್ತ. ಆಮೇಲೆ ಮತ್ತೆ ರಾತ್ರಿನೂ ಅದೇ ಕೆಲಸ ಮಾಡಿದ್ದಿ ನೋಡು. ಅವಾಗ ನನಗೆ ಅನುಮಾನ ಬಂದು ಸೀತಾ ಕೇಳಿದೆ. ಅವಾಗ ಸೀತಾ ನಿಮ್ದು ಹಿಂದಿಂದ ಇಷ್ಟು ಹೇಳಿದ್ಲು, ನೀನು ನಿಮ್ಮ ಅತ್ತೆ ಎಲ್ಲ ತರ್ಸ್ಕೊಂಡಿದ್ದು, ಆಮೇಲೆ ರಾತ್ರಿಗೆ ಏನು ಆರ್ಡರ್ ಮಾಡೋಕ್ಕಾಗಿದ್ದಿಲ್ಲ, ಚಿತ್ರಾನ್ನ ತಿಂದಿದ್ರಲ್ಲ ಆ ಕತೆ ಹೇಳಿದ್ಲು. ಅಯ್ಯಪ್ಪ ಬ್ಯಾಡ್ರಿಪ್ಪ ಅದೆಲ್ಲ ನೆನೆಸ್ಕೊಳ್ಳೋದು. ಈಗ ನೆನೆಸ್ಕೊಂಡ್ರೆ ನಂಗೆ ಒಳ್ಳೆ ಮಜಾ ಅನ್ಸಾಕತ್ತೈತಿ. ಅವತ್ತ ಬಾರಿ ಅಂದ್ರೆ ಬಾರಿ ಸಿಟ್ಟು ಬಂದಿತ್ತು, ಇನ್ನೇನು ಮಾಡ್ಲಿ ಅನಿಸ್ಬಿಟ್ಟಿತ್ತು. ಹೊಟ್ಟೆರ ಒಂದು ಹಸ್ತೈತಿ ಚಿತ್ರಾನ್ನ ಕೊಟ್ಬಿಟ್ಟಾಳ, ಅದು ಆರು ಅಂಗಾರ ಆಗ್ಬಿಟ್ಟಿತ್ತು. ಅಕ್ಕ ಅದು ನಾನ ಬೇಕಂತ ಮಾಡಿಲ್ಲ, ಮಾವಾರ ಅದಾರಲ್ಲ ಮುಂದೆ ನಿಂತೆಲ್ಲ ಮಾಡ್ಸಾಕತ್ತಿದ್ರು ನನಗೆ. ನನಗೆ ಅನ್ಸಿತ್ತ, ಆದ್ರೆ ಒಟ್ಟೆ ಗೊತ್ತಾಗಿದ್ದಿಲ್ಲಲ್ಲ, ಹಂಗಾಗಿ ಸುಮ್ಮನಿದ್ದೆ.
ನಿಮ್ಮ ಮಾವ ಹೇಳಿದ ಕೂಡಲೇ ಅವ್ರು ಹೇಳ್ದಂಗೆ ಕುಣ್ದಿ ನೋಡ್ ಸೀತಾ ನೀನು.
ಅಯ್ಯೋ ರೀ ಅತ್ತಿ, ನಾ ಅವ್ರು ಹೇಳ್ದಂಗೆ ಏನಾರ ಕೇಳಿದ್ದಿಲ್ಲ ಅಂದಿದ್ರ ಅವ್ರು ಮನಿ ಬಿಟ್ಟು ಹೋಕ್ಕೇನ ಅಂತೇಳಿ ಹೆದರ್ಸಿದ್ರು ನಂಗೆ.
ಓ, ಅದಕ್ಕಿಷ್ಟೆಲ್ಲ ಮಾಡಿದೆ ನೀನು?
ಹ್ಞೂ ರೀ.
ಅದ ಅಂತ ನಾನು ನಿನಗೆ ಎಲ್ಲಿಂದ ಇಷ್ಟು ಧೈರ್ಯ ಬಂತು ಅಂತ ಅನ್ಕೊಳಕತ್ತಿದ್ದೆ ನೋಡು.
ತಪ್ಪಾತ್ರಿ ಅತ್ತಿ, ಕ್ಷಮಸ್ರಿ.
ಇರ್ಲಿ ಬಿಡುವ, ಹೋಗ್ಲಿ. ಸಲಿ ಒಳ್ಳೇದಾಗ್ಬೇಕಂತ ಅಂದ್ರು ಇಂಥ ಗಟ್ಟಿ ನಿರ್ಧಾರ ತಗೋಬೇಕಾಕೇತಿ.
ಆತಲ್ಲ ಇನ್ನ ಹಳೇದೆಲ್ಲ ಹಗಲೆಲ್ಲ ನೆನಪು ಮಾಡ್ಕೊಂಡು ಮನ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ. ಇಲ್ರಿ ಅಜ್ಜಿ, ಅವೆಲ್ಲ ಒಂಥರ ನೆನಪಾದಂಗೆ ಆಗ್ಬಿಡ್ತಾವ. ಯಾವಾಗ್ಲೂ ಒಳ್ಳೆ ಕ್ಷಣ ಕಳ್ದಿರ್ತೇವಲ್ಲ, ಮುಂದೆ ಯಾವಾಗಾರ ನೆನೆಸ್ಕೊಂಡಾಗ ಆ ಘಟನೆ ನೆನಪಿಗೆ ಬಂದು ಒಂಥರ ದುಃಖ ಆಕೇತ್ರಿ. ಆದ್ರೆ ಅದ ಇಂಥ ದುಃಖದ ಘಟನೆ ನಡೆದಿರ್ತಾವು, ಬೇಜಾರಿನ ವಿಷಯ ನಡೆದಿರ್ತಾವು, ಎಷ್ಟೋ ವಿಷಯಗಳು ಸೀರಿಯಸ್ ಆಗಿ ನಡೆದಿರ್ತಾವು. ಅವನ್ನ ಮುಂದಿನ ದಿನಗಳ ಒಳಗಡೆ ನೆನೆಸ್ಕೊಂಡಾಗ ಒಂಥರ ತಮಾಷೆ ಅನಿಸ್ತತಿ, ನಗು ಬರ್ತೈತಿ. ಈಗ ನೋಡ್ರಿ ಅವತ್ತ ನಡೆದಿತ್ತಲ್ಲ ಇದೆಲ್ಲ, ಆಗ ಒಂಥರ ಬೇಜಾರು ಅನ್ಸೋದು, ಸಿಟ್ಟು ಬರೋದು. ಆದ್ರೆ ಈಗ ನೆನೆಸ್ಕೊಂಡ್ರೆ ಒಳ್ಳೆ ಮಷ್ಕೀರ್ ಅನಿಸ್ತತಿ, ನಗುನ ಬರ್ತೈತಿ. ಜೀವನನ ಹಂಗವ. ನಡೀರುವ, ಏನಾರ ಕೆಲ್ಸಿದ್ರೆ ನೋಡ್ಕೊ ಹೋಗ್ರಿ. ಹ್ಞೂ ರೀ ಅಜ್ಜಿ.
ಅತ್ತಿರಿ.
ಏನ್ವಾ?
ನಮ್ಮ ಸತೀಶಿಗ ಫೋನ್ ಮಾಡೆಲ್ಲ ಹೇಳಿದ್ರೇನ?
ಹ್ಞೂ ಎಲ್ಲ ಹೇಳೇನ್ ತಗೋ, ಅವನು ಹ್ಞೂ ಅಂದಾನ. ಅಂದಂಗ ನಿನ್ನ ಮಗ ಏನು ಯೋಚನೆ ಮಾಡಿದ್ದ ಗೊತ್ತೇನ ಶರವ?
ಏನ್ರಿ ಅತ್ತಿ?
ಇಲ್ಲೆಲ್ಲ ಇಷ್ಟೆಲ್ಲ ನಡೀತಲ್ಲ, ಈ ತಾಯಿ ಮಗಳು ಸೇರ್ಕೊಂಡು ಅವನ ತಲೆ ತುಂಬಿಟ್ಟಾರ.
ಏನಂತ್ರಿ?
ಇನ್ನೇನ, ಅವ್ರವ್ವ ಪ್ರೀತಿಗಿಲ್ಲೇ ಭಾಳ ಕೆಲಸ ಆಕತೈತಿ, ಸೀತಾಗೂ ಆಕಿನ್ ಕಂಡ್ರ ಆಗ್ವಲ್ದು, ಅದಕ್ಕೆ ಬೇರೆ ಮನಿ ಮಾಡು ಅಂತ ಹಚ್ಚಿದ್ಲಂತ.
ಹೌದೇನ್ರಿ ಅತ್ತಿ?
ಕುಂತ್ರು ನಿಂತ್ರು, ಒಳಗೆ ಹೋದ್ರು ಹೊರಗೆ ಬಂದ್ರು, ಇದ ವರ ವರ ಹಚ್ಚಿತ್ತಂತವ ನಿನ್ ಬೀಗ್ತಿ.
ಹೌದೇನ್ರಿ?
ಅದಕ್ಕ
ಇವನ ನನ್ನಂತ್ರಿ.
ಅದ ಮನ್ಯಾಗ ಏನೇ ನಡಿತೈತಿ ಎಲ್ಲ ದಿನ ಕೇಳ್ಕೊಂತಿದ್ನಂತ ಅವ್ರ ಅತ್ತಿ ಕಡೆ. ಮೊದ್ಲ ನಿನ್ ಬೀಗ್ತಿ ಹೆಂಗದ ನಿನಗೆ ಗೊತ್ತೈತಲ್ಲ, ಇದು ಇರ್ಲಾರದು ಏನೇನೋ ಹೇಳ್ಬಿಟ್ಟಿದ್ಲಂತ. ನಾಳಿಲ್ಲ ನಾಡ್ದ ಬಂದು ಬೇರೆ ಮನಿ ಮಾಡ್ಬೇಕಂತ ಅನ್ಕೊಳಕತ್ತಿದ್ಲಂತ.
ಓ ಹೌದೇನ್ರಿ? ಅಲ್ಲೆಲ್ಲ ಇಷ್ಟು ಗಿಡ್ಡಿ ಮಾಡ್ಯಾರ ನೀವ್ರು?
ಹ್ಞೂ ವಾಯವ್ವ.
ಏನೇನ್ ನೋಡ್ರಿ, ಇನ್ನು ಎಲ್ಲೆಲ್ಲಿ ಏನೇನ್ ಮಾಡ್ಯಾರೋ ಏನೋ ಯಾರಿಗೆ ಗೊತ್ತು. ಆದ್ರೂ ಇವ್ರನ್ನ ದಾರಿಗೆ ತರೋದ ಭಾಳ ಅಂದ್ರೆ ಭಾಳ ಕಷ್ಟದ ಕೆಲಸ ಬಿಡ್ರಿ.
ನನಗೂ ಅದು ಹತ್ತೈತ್ವ, ಏನಾಕೈತೋ ಏನೋ. ದೇವ್ರ ಮೇಲೆ ಭಾರ ಹಾಕಿ ಹೋಗಿ ಬರ್ತೇನಂತ. ನಡಿವ, ಒಂದಿಟ್ಟು ಬ್ಯಾಗ್ನ ಗರ್ಬಿ ಅದು ತುಂಬ್ಕೊಂತೇನೆ.
ಮಾವಾರ್ಗೆ ಹೇಳಿದ್ರೇನ್ರಿ ಅತ್ತಿ?
ಹೇಳೇನಿ. ಮೊದ್ಲಿಗ ಅವರು ಬರಾಕಷ್ಟು ಮನಸ್ಸು ಮಾಡಲಿಲ್ಲ, ಆಮೇಲೆ ಎಲ್ಲ ತಿಳಿಸಿ ಹೇಳಿದ್ಮೇಲೆ ಆತ್ ತಗೋ ಬರ್ತೇನೆ ಅಂತ ಅಂದ್ರು.
ಅತ್ತಿರಿ, ಒಂದಿಟ್ಟು ಧಾರಾವಾಹಿ ನೋಡೋಣ ಬರ್ರಿಪ್ಪ. ಈ ಗದ್ದಲ್ದಾಗ ಎಷ್ಟು ದಿವಸ ಆತು ನೋಡೇ ಇಲ್ಲ ಟಿವಿ.
ಬಾರವಾ, ನನಗೂ ಯಾಕ ನೋಡ್ಬೇಕನ್ಸಾತೈತಿ, ನೋಡೇ ಇಲ್ಲ. ಬಾ ನೋಡೋಣ ಕುಂತ. ಇವ ಏನು ಒಬ್ಬೇಕೀಗ ಕುಂತ್ ಕುಂತ್ ರೂಮ್ನ್ಯಾಗ ಹೊತ್ತ ಹೋಗ್ವಲ್ದು. ಇದು ನನ್ನ ಮಗಳು ಯಾಕ ಭಾಳ ಹೊತ್ತಾತು ಬಂದೇ ಇಲ್ಲ ನನ್ನ ಹತ್ರ ಮಾತಾಡಕ. ನಿದ್ದಿನೂ ಮಾಡೋಕ್ಕಾಗವಲ್ದು, ಕುಂತ್ ಕುಂತು ಸೊಂಟೆಲ್ಲ ನೋವು ಬಂತು. ಹೊರಗರ ಹೋಗೋಣ ಅಂತ ಅಂದ್ರೆ ಕೆಲ್ಸಕ್ಕೆ ಹಚ್ತಾರ. ಆಕಿ ಸೀತಾ ಕಾಟ ಕೊಡ್ಬೇಕಂತಂದು ಹೇಳಿ ಇಲ್ಲಿ ಕುಂತು ನನಗೆ ಒಳ್ಳೆ ಕಾಟ ಆಕತ್ತೈತಿ. ಸುಮ್ಮನೆ ನಮ್ಮ ಮನೆಯವ್ರು ಬಂದು ಊರಿಗೆ ಹೋಗೋ ನಡಿ ಅಂತಂದು ಹೇಳಿ ಕರೆದ್ರೆ ಹೋಗ್ಬಿಟ್ರ ಆತು. ಅಲ್ಲೇ ನನಗೆ ಹೆಂಗೆ ಬೇಕು ಹಂಗಿರ್ಬೋದು. ಹಂಗೆ ಈ ಪ್ರೀತಿನೂ ಕರ್ಕೊಂಡು ಹೋಗ್ಬಿಡ್ತೇನೆ. ಹೆಂಗಿದ್ರು ಬಿದ್ದೇನಲ್ಲ, ಅದನ್ನೇ ಆಕೈತಿ. ನನ್ನ ಜೋಡಿ ಬಾರವಾ, ಸ್ವಲ್ಪ ನಂಗೂ ನೋಡ್ಕೊಳ್ಳೋರು ಯಾರು ಇಲ್ಲ ಅಲ್ಲೇ ಅಂತ ಹೇಳಿ ಏನಾರು ಹೇಳಿ ಕರ್ಕೊಂಡು ಹೋದ್ರ ಆತ್ ಪ್ರೀತಿನ.
ಏನ ಸುಮ್ ಕುಂತ್ಬಿಟ್ಟಿಯಲ್ಲ?
ಏನು ಡಾನ್ಸ್ ಮಾಡ್ಲೇನ?
ಹ್ಮ್ ಜೋಕ್ ಮಾಡೋದ್ ಬಾರಿ ಕಲ್ತಿ ಬಿಡ.
ನೀವೇನು ಎಲ್ಲಿ ಹೋಗಿದ್ರಿ? ಇಷ್ಟು ತನಕ ಕಂಡೇ ಇರಲಿಲ್ಲ.
ಹಂಗ ಬ್ಯಾಸರ ಆಕತ್ತಿತ್ತು ಅಂತ ಹೇಳಿ ಗೌಡ್ರ ಅಂತಲ್ಲಿ ಮಾತಾಡ್ಕೊಂಡ್ ಕುಂತಿದ್ನವ. ಏನ್ ಜಾಸೂಸ್ಗಿರಿ ಮಾಡಕ್ ಚಾಲು ಮಾಡ್ಯಾನ?
ಅಯ್ಯೋ, ನಿಮಗೆ ನಾನು ಮಾಡಲಿ, ನಂದ ನನಗೆ ಹತ್ತೈತಿ.
ಅದಕ್ಕ ಬಂದ್ಬಿಟ್ಟು ಸುಮ್ನೆ ಮನಿಗೆ ಹೋಗೋಣ.
ಹೌದಲ್ಲ, ಇಲ್ಲೇ ಸುಮ್ಮನೆ ಟೈಮ ಪಾಸ್ ಮಾಡೋಕ್ಕಾಗವಲ್ದು. ಈ ಅಡ್ಡಾಡೇನಂದ್ರೆ ಆ ಗುಂಡಾನಿ ಅಜ್ಜಿ ಕೆಲ್ಸಕ್ಕೆ ಹಚ್ತೈತಿ. ಇರಲಿ ಇರಲಿ, ಈಗ ಸದ್ಯಕ್ಕೆ ನಮ್ಮ ಮನೆಗೆ ಹೋಗೋಣ. ಆಮೇಲೆ ಪ್ರೀತಿ ಕೇಳ್ತೇನೆ. ಅದು ಹೊಳ್ಳೆ ಅವ್ರ ಮನೆಗೆ ಹೋಗೈತೆ ಅಂತ ಅಂದ್ಕೂಡ್ಲೆ ಮತ್ತೆ ಇಲ್ಲೇ ಪಟ್ನ ಬಂದು ಹಾರ ಹಾಜರಾಗ್ಬಿಡ್ತೇನೆ.
ಏನ್ ಲೆಕ್ಕಾಚಾರ ಹಾಕಾಕತ್ತೀಯ ವಿಜಿ?
ಏನಿಲ್ಲ ತಗೋರಿ, ನಿಮ್ಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ ಅಂತ ಹೇಳಿ ಈಗ ಗೊತ್ತಾಗಕತ್ತೈತಿ. ನೀವು ಯಾಕ ಬಂದಾಗಿಂದ ಭಾಳ ಕೇಳ್ಕೊಳಕತ್ತೀರಿ? ನಾನಲ್ಲೇ ಮನ್ಯಾಗಿಲ್ಲ ಅಂದ್ರೆ ನಿಮಗೂ ಇರಕ್ಕೆ ಆಗಂಗಿಲ್ಲ ಕಾಣ್ತೈತಿ. ಮತ್ತೆ ಯಾಕೆ ಒಲ್ಲೆ ಅನ್ಲಿ? ಆತ್ ತಗೋರಿ, ಬರ್ತೇನೆ. ನಿಮ್ಗಿಂತ ಹೆಚ್ಚಿಂದೈತೆ.
ಹ್ಮ್ ಆತ್ ತಗೋ ಹಂಗಾರ. ಮುಂಜಾನೆ ಲಗುನ ತಯಾರಾಗ.
ಹ್ಞೂ ಸರಿ ಆತು.
ಆಮೇಲೆ ಇನ್ನೊಂದು, ನಮ್ ಜೊತೆಗೆ ಗುಂಡಾನಿ ಅಜ್ಜಿನೂ ಬರ್ತಾರ.
ಏನು ಗುಂಡ ನೀನು ಬರ್ತಾಳ ನಮ್ಮ ಜೋಡಿ?
ಗುಂಡಾನಿ ಅಲ್ಲ, ಗುಂಡಾನಿ ಚಿಕ್ಕವನು ಬರ್ತಾಳ ನಮ್ ಜೋಡಿ. ಆತ ಮುಂಜಾನೆ ಜಲ್ದಿನ ತಯಾರಾಗ, ನಾ ಒಂದಿಟ್ಟು ಹೊರಗೆ ಹೋಗಿ ಬರ್ತೇನೆ.
ಅಯ್ಯಯ್ಯ, ಇದೇನಿದೆ? ಹೋಗಿ ಬಂದು ಹೋಗಿ ಬಂದು ಆ ಗುಂಡಾನಿ ಅಜ್ಜಿ ಹತ್ರನ ಸುಳ್ಯಾಕತ್ಬಿಟ್ಟನಲ್ಲ ನಾನು. ಆ ಗುಂಡಾನಿ ಅಜ್ಜಿ ನನಗೆ ಒಳ್ಳೆ ಇದಿ ಇದಿ ಬೆನ್ ಹತ್ತದಂಗೆ ಹತ್ಬಿಟ್ಟೈತಿ. ಇದು ನನ್ನ ಗಂಡ ಮುಂಚೆನಾರ ಹೇಳ್ಬಾರ್ದ ಆ ಗುಂಡಾನಿನೂ ಬರಾಕತ್ತಾಳ ಅಂತ ಹೇಳಿ? ನಾನು ನೋಡು ಇಷ್ಟು ತನಕ ಒಲ್ಲೆ ಒಲ್ಲೆ ಅಂದಕಿ ಈಗ ಹ್ಞೂ ಅಂತಂದೆ. ಇವ್ರು ಹಿಂಗ ಬಾಂಬ್ ಬಿಟ್ಬಿಟ್ರು. ಬಾಂಬ್ ಅಲ್ಲ, ದೊಡ್ಡ ಆಟೋಮ್ ಬಾಂಬ್ ಬ್ಲಾಸ್ಟ್ ಆಗ್ಬಿಟ್ಟೈತಿ. ಮಮ್ಮಿ, ಏನಕ್ಕೆ ನಮ್ಮವ್ವ ಕರೆದ್ರು ಆನು ಅನ್ವಲ್ಲು ಓನು ಅನ್ವಲ್ಲು. ಏ ಮಮ್ಮಿ, ಮಮ್ಮಿ, ಏ ಏನ ನೀನ ಎಂತ ಬರೀ ಕಿವ್ಯಾಗ ಬಂದು ಮಮ್ಮಿ ಅಂತ ಕೂಗ್ತಿಯಲ್ಲ, ನನಗೇನು ಕಿವಿ ಕೇಳ್ಸಲ್ಲ ಅಂತಿಕೊಂಡಿ? ಇನ್ನೂ ಚಂದ ಕೇಳ್ತಾವ ಬಿಡುವ, ಏನಂತ ಹೇಳು. ಮತ್ತೇನ ಎಷ್ಟೊತ್ತಾತು ಕೂಗಾಕತ್ತ ನಿನ್ಗ ಮಮ್ಮಿ ಮಮ್ಮಿ ಅಂತೇಳಿ? ಆನು ಅನ್ನುವಲ್ಲಿ ಓನು ಅನ್ನುವಲ್ಲಿ. ಆ ಗಾಡಿನ ನೋಡಕತ್ತಿಯಲ್ಲ, ಆ ಗೋಡ್ಯಾಗ ಅಂತದೇನೈತಿ? ಏನಿಲ್ಲ, ಬರೀ ಗಾಡಿ. ಏನಂತ ಹೇಳ ಮಮ್ಮಿ. ಏನಾಗಿಲ್ಲ ಅಂತ ಕೇಳ. ಸರಿ ಆತ್ ಬಿಡು, ಏನಾಗಿಲ್ಲ. ನೀನೊಬ್ಬಕಿ ಹುಂಬ ಹುಂಬಿದ್ದಂಗದಿ ನೋಡು. ನಾಳೆ ನಾನು ನಮ್ಮ ಮನೆಗೆ ಹೊಂಟೇನು. ಹೌದಾ, ಚಲೋ ಆತ್ ಬಿಡು. ಏನದ್ಯಾ ನೀನು ಹೆತ್ತವ್ವ, ನಿನ್ ಸಲುವಾಗಿ ನಾ ಇಷ್ಟೆಲ್ಲ ಕಷ್ಟ ಪಡಕತ್ತೇನಿ. ನಾನು ನಮ್ಮ ಮನೆಗೆ ಹೊಂಟೇನಂತಂದ್ರ ನಿನ್ಗೆ ಬ್ಯಾಸರ ಆಗ್ಬೇಕು, ಕಣ್ಣಾಗ ಗಳಗಳ ಅಂತ ನೀರು ಸುರಿಬೇಕು.
ಅದು ಬಿಟ್ಟು ಹ್ಞೂ ಚಲೋ ಆತ್ ಬಿಡು ಅಂತೆಲ್ಲ. ಏನಂತ ಮಗಳಂತ ಹುಟ್ಟಿದೆ ಎನ್ನುವ. ಎಲ್ಲ ಹೆಣ್ಮಕ್ಳು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗಬೇಕಾರ ಅಥವಾ ತಾಯಿ ಊರಿಗೆ ಹೋಗಬೇಕಾರ ಕಣ್ಣಾಗ ನೀರು ತೆಗಿತಾರ. ನೀನೇನ ನಾ ಹೋದ್ರ ಸಾಕಂತ ಕಾಯ್ಕತ್ತಿಯಲ್ಲ. ಮಮ್ಮಿ, ನೀನು ಅಲ್ಲಿ ಅಪ್ಪಾಜಿ ಜೋಡಿ ಚಂದಾಗಿದ್ದು ಬಾ, ಅವಾಗ ನಾನು ನೀ ಹೇಳ್ದಂಗ ಮಾಡ್ತೇನೆ. ಆದ್ರೆ ಈಗ ನೀನು ಅಪ್ಪಾಜಿ ಜೋಡಿ ಜಗಳ ಮಾಡ್ಕೊಂಡಿದ್ದಿ, ಅದು ಸರಿ ಆಗ್ಬೇಕಂತ ಅಂದ್ರ ನೀನು ಅಲ್ಲೇ ನಮ್ಮ ಮನೆಗೆ ಹೋಗ್ಬೇಕು, ಅಂದ್ರಷ್ಟ ಸರಿ ಆಕೇತದು. ಮಗಳಾದಕ್ಕಿದು ಕರ್ತವ್ಯ ಅದನ್ನು ಇರ್ತೈತಿ. ಅಪ್ಪ ಅವ ಚಂದಾಗಿ ನಕ್ಕೋತ ಇರ್ಬೇಕನ್ನೋದು ಅವ್ರ ಆಸೆ. ಅದು ಬಿಟ್ಟು ಅವ್ರನ್ನ ದೂರ ಮಾಡಿ ನಮ್ಮ ಜೋಡಿ ಇರ್ರಿ ಅಂತ ಹೇಳೋದು ತಪ್ಪಾಗ್ತೈತಿ. ನಿನ್ ಬೇಕಂದ್ರ ಹೋಗು, ನೆಕ್ಸ್ಟ್ ಅಪ್ಪಾಜಿ ಪರ್ಮಿಷನ್ ತಗೊಂಡು ಅಪ್ಪಾಜಿಗೂ ಹೇಳಿ ಇಲ್ಲಿಗೆ ಬಾ. ಹೋಗ ಹೋಗು, ನಂಗೆ ಹೋಗೋದಕ್ಕೇನಿದಿಲ್ಲ, ಆದ್ರ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಏನ ಪ್ರಾಬ್ಲಮ್ಮ? ಏನು ಮಮ್ಮಿ ಅದು? ಆ ಗುಂಡಾನಿ ಅಜ್ಜಿನೂ ನಮ್ಮ ಜೋಡಿ ಬರ್ತಾರ ಅಂತ. ಹೌದಾ, ನನಗೆ ಗೊತ್ತೈತಿದ್ದು ಮುಂಚೆನ. ಏನದಿಯ ನೀನು ಮುಂಚೆನ ಬರೋದು ಗೊತ್ತೈತಂತಿ, ಮತ್ತೆ ನನಗೆ ಹೇಳೇ ಇಲ್ಲ. ಅಲ್ ಮಮ್ಮಿ, ನೀವು ಹೋಗೋದೇನಾರ ನನಗೆ ಗೊತ್ತಿತ್ತನ? ನೀವು ಹೋಗಲ್ಲ ಹೋಗಲ್ಲ ಅನ್ನಕತ್ತಿದ್ದಿ, ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಹೌದು, ಈಗ ಮುದುಕಿ ಯಾಕೆ ಬರ್ತೈತಂತ ನಮ್ಮನೀಗ? ಏನೇನ್ವಾ ಅದು ನನಗೆ ಗೊತ್ತಿಲ್ಲ, ಅದಕ್ಕೂ ಭಾಳ ಬೇಜಾರಾಗೈತಂತ ಎಲ್ಲ ಕಡೆ ಅಡ್ಡಾಡಿ. ಅದಕ್ಕೆ ಅಪ್ಪಾಜಿ ನಮ್ಮ ಊರಿಗೂ ಒಂದಿಟ್ಟು ಬರ್ರಿ, ನಮ್ಮ ಮನೇನು ನೋಡ್ರಿ ಅಂತ ಹೇಳಿ ಕರ್ಯಾಕತ್ತಿದ್ರು. ಅದಕ್ಕೆ ಬರಾಕ್ ಒಪ್ಕೊಂಡೈತಿ. ಎಂತದೈತ ಇದು, ಇನ್ನೊಬ್ರು ಯಾರ ಕರೆದ್ ಕೂಡ್ಲೆ ಹಂಗ ಹೊಂಟ್ ನಿಂತ ಬಿಟ್ಟೈತಲ್ಲ. ಇನ್ನೊಬ್ರು ಮನೆಗೆ ಬರಕ್ ಅದು ಹೆಂಗಾರ ಮನ್ಸಾಕೈತೆ ಅನ್ವಾ? ಚಿಚಿ, ನಾನಾಗಿದ್ರೆ ಕೊತ್ತಂಬರಿ ಗಿಡಕ್ಕ ನೇಣಾಕೊಂಡ್ಬಿಡ್ತಿದ್ದೆ ನೋಡು. ಏನ ಕೊತ್ತಂಬರಿ ಗಿಡಕ್ಕ? ಹೆಂಗ್ ಮಮ್ಮಿ? ಆ ಉಳ್ಳಾಗಡ್ಡಿ ತಪ್ಲ ತಗೊಳದ, ಕೊತ್ತಂಬರಿ ಗಿಡಕ್ಕ ನೇಣು ಹಾಕೊಳ್ಳೋದವ? ನೀನು ನಿನ್ ಕಾರ್ಯವೈಖರಿನೋ. ಆ ತಗೋ ಪ್ರೀತಿ, ಹೆಂಗಾರ ಮಾಡಿ ನಾ ಹೋಗೋದ್ ತಪ್ಪಸ. ಹೋಗ್ ಮಮ್ಮಿ, ನೀನ ಬರ್ತೇನೆ ಅಂತ ಹೇಳಿ ಒಪ್ಕೊಂಡಿದ್ದಿ ಈಗ, ಮತ್ತೆ ಅಪ್ಪಾಜಿಗೆ ಹೇಳಿದ್ರೆ ಕೇಳ್ಬೇಕಲ್ಲ. ಹಂಗಾರ ನೀನು ಬಾರ ನನ್ನ ಜೋಡಿ. ಯವ್ವ, ನಾನ ನಿನ್ ಜೋಡಿ? ಅವತ್ತ ಅಂದೆ ನನ್ನ ಮಾತೆಲ್ಲ ಕೇಳ್ದಿ ನೀನು. ನಾನು ನಿನ್ ಜೋಡಿ ಬರ್ತಿದ್ನಲ್ಲೇನ? ಈಗ ಗುಂಡಾನಿ ಅಜ್ಜಿ ಬರಾತತ್ವ, ನಾವಲ್ಲೇ. ಆ ಅಜ್ಜಿ ಇದ್ದಲ್ಲೇ ನಾನು ಬರಂಗಿಲ್ಲ. ನಾಳೆ ಅಲ್ಲಿ ನಿಮ್ಮ ಮನೆಗೆ ಬರ್ತೈತಂತ ಅಂದ್ರ ಇಲ್ಲಿ ಆರಾಮಾಗಿ ತಣ್ಣಗಿರ್ಬೋದು ನಾನು. ನಾನ ಇಲ್ಲಿದ್ದು ಸೀತಾಗ ಕಾಟ ಕೊಡ್ಬೇಕಂತ ಮಾಡಿದ್ದೆ, ಆದ್ರ ನಾನು ಊರಿಗೆ ಹೊಂಟೆನಲ್ಲ, ಏನು ಮಾಡೋದು? ಹಂಗಾರ ಒಂದು ಕೆಲಸ ಮಾಡು. ಏನು ಹೇಳು ಮಮ್ಮಿ? ಅದು ಒಂದು ಆಗೇ ಬಿಡ್ಲಿ. ನೀನ ಇಲ್ಲಿದ್ದು ಸೀತಾಗ ಕಾಟ ಕೊಡ್ತೀಯಾ? ಅದನ್ನ ನಾನು ಯಾವಾಗಲೂ ಮಾಡ್ಕೊಂತಾನ ಬಂದೇನ್ ತಗೋ, ಅದೇನು ಹೊಸದಲ್ಲ. ಸೀತಾಗ ಕಾಟ ಕೊಡೋದ್ರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ, ನಾನು ಅದೇನಿ, ನೀ ಆರಾಮಾಗಿ ಹೋಗ್ಬಾ. ನೀ ಎಲ್ಲಿ ಆರಾಮ್ ಬಿಡವ, ಅದೊಂದು ಮುದುಕಿ ಬರಾತತ್ತಲ್ಲ ನಮ್ಮ ಮನೆಗೆ ಬೂದು ಕುಂಬಳಕಾಯಿ ಮಕ್ಕದಕ್ಕೆ, ನೀ ಎಲ್ಲಿ ಆರಾಮ್ ಇರಾಕ್ ಕೊಡ್ತಾಳಕಿ? ಮಮ್ಮಿ, ಇಲ್ಲಿದ್ದು ನಾ ಸೀತಾ ಕಾಟ ಕೊಡ್ತೇನೆ, ಅಲ್ಲಿದ್ದು ನೀ ಆ ಮುದುಕಿ ಕಾಟ ಕೊಡು ಅಷ್ಟ. ಹೌದಲ್ಲ, ಅದು ನನ್ನ ಮನಿ, ನನಗೆ ಹೆಂಗ್ ಬೇಕು ಹಂಗೆ ನಾ ಇರ್ಬೋದು. ಹಾ, ಅದೇಲ್ ಕಾಟ ಕೊಡ್ತೈತೆ ನನಗೆ, ನಾನು ಅದು ಕೊಟ್ಟು ಕಳಿಸ್ತೇನೆ ತಡಿ. ಎರಡ ಎರಡು ದಿನದಾಗ ಅದು ಮನಿ ಬಿಟ್ಟು ಹೋಗ್ಬೇಕು. ಹ್ಞೂ, ಹಂಗೆ ಮಾಡ್ತೇನೆ. ಹಾಂ ತಗೋ ಮಮ್ಮಿ, ನನಗೂ ಕೆಲಸದವು, ಹೋಗ್ತೇನೆ ಒಳಗೆ. ಅಜ್ಜಿರಿ, ಏನ್ವಾ? ನಮ್ಮ ಮಮ್ಮಿ ಅಲ್ಲೇ ಊರಿಗೆ ಬರಕ್ಕೆ ಒಪ್ಕೊಂಡಾಳ. ಅಪ್ಪಾಜಿ ಹೇಳೈತಿ ನೀವು ಬರಾಕತ್ತೀರ ಅಂತ ಹೇಳಿ. ಆಕಿ ನೀವು ಬರಾಕತ್ತಿದ್ ಗೊತ್ತಾಗಿ ನಾ ಹೋಗಲ್ಲ ಅಂತ ಕುಂತಿದ್ಲು. ಹೌದೇನ್ವಾ, ಮತ್ತೇನು ಮಾಡ್ದಿ? ಏ ಏನೇನ ಹೇಳೇನಿ, ಆದ್ರೂ ನಮ್ಮ ಮಮ್ಮಿಗ ಸೀತಾನ್ ಮೇಲೆ ಭಾಳ ಸಿಟ್ಟೈತ್ರಿ. ನನಗೆ ಹೇಳಾಳ ನೀನು ಇಲ್ಲಿದ್ದು ಕಾಟ ಕೊಡು ಅಂತ ಹೇಳಿ, ಆಕಿ ಅಲ್ಲಿ ಬಂದು ನಿಮಗೆ ಕಾಟ ಕೊಡ್ತಾಳಂತ. ಅಂದ್ರ ಅದು ನಾನೇ ಹೇಳ್ದೆ ಬಿಡ್ರಿ, ಆಕಿ ಹೋಗಕೊಲ್ಲೆ ಅನ್ನತ್ತಿದ್ಲಲ್ಲ, ಇಲ್ಲಿದ್ದು ನಾ ಸೀತಾ ಕಾಟ ಕೊಡ್ತೇನೆ, ಅಲ್ಲೇ ನೀನು ಗುಂಡಾನಿ ಅಜ್ಜಿ ಕಾಟ ಕೊಡು ಅಂತ ಹೇಳಿದೆ. ಹೌದೇನವ, ಅದಕ್ಕೇನಂದ್ಲು? ಅವಾಗ ಆಕಿ ಹ್ಞೂ ಅಂದಾಳ್ರಿ. ನೋಡ್ರಿ ಮತ್ತೆ ನೀವು ಹುಷಾರಿರ್ಬೇಕ್ರಿ ಅಜ್ಜಿ, ಮೊದ್ಲ ನಮ್ಮ ಮಮ್ಮಿ ಬಗ್ಗೆ ನಿಮಗೆ ಗೊತ್ತಿದ್ದಿದ್ದೈತಿ ನೋಡ್ರಿ. ನೀನು ಚಿಂತೆ ಮಾಡ್ಬೇಡ ಬಿಡುವ, ಆತ್ರಿ ಅಜ್ಜಿ ಹುಷಾರ್ರಿ. ನಾ ನಿಮ್ಮ ಮಮ್ಮಿಗೆ ಬುದ್ಧಿ ಕಲಿಸ್ತೇನೋ, ನಿಮ್ಮವ್ ನನಗೆ ಬುದ್ಧಿ ಕಲಿಸ್ತಾಳೋ, ಆ ದೇವ್ರೇ ಬಲ್ಲ.